ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನೂತನ ಬಣಜಿಗ ಸಮಾಜದ ಅಧ್ಯಕ್ಷರಾಗಿ ಅಶೋಕ್ ಚಟ್ಟೆರ ಆಯ್ಕೆ, ಗೆಳೆಯರ ಬಳಗದಿಂದ ಗೌರವ. ನಮ್ಮ ಗೆಳೆಯರ ಬಳಗದ ಸದಸ್ಯರು ಬಣಜಿಗ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಖುಷಿಯ ವಿಷಯ ಎಂದು ಗೆಳೆಯರ ಬಳಗದ ಮುಖಂಡ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಸಿದ್ದೇಶ್ವರ ಹೋಟೆಲ್ನಲ್ಲಿ ನೂತನವಾಗಿ ಬಣಜಿಗ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆಯಾದ ಹಿರಿಯರಾದ ಅಶೋಕ್ ಚಟ್ಟೆರ್ ಅವರಿಗೆ ಗೆಳೆಯರ ಬಳಗದಿಂದ ಅಭಿನಂದನೆ ಸಲ್ಲಿಸಿ ಅವರು ಮಾತನಾಡಿದರು. ಈ ವೇಳೆ ಮುಖಂಡರಾದ ಅಮರೇಶ್ ಗುಳಿ, ಮುತ್ತು ರಾಯಗೊಂಡ, ಸೋಮು ಮೇಟಿ, ಸಂಗನಗೌಡ ಪಾಟೀಲ, ಉದಯ್ ರಾಯಚೂರ್ ಸೇರಿದಂತೆ ಮಾತನಾಡಿ, ಅವರಿಗೆ ವೀರಶೈವ ಲಿಂಗಾಯತ್ ಸಮಾಜ ಪಂಗಡ ಬಣಜಿಗ ಸಮಾಜದ ಅಧ್ಯಕ್ಷ ಸ್ಥಾನ ಸಿಕ್ಕಿರುವುದು ಸಂತಸ ತಂದಿದೆ. ಸಮಾಜವನ್ನು ಇನ್ನಷ್ಟು ಎತ್ತರಕ್ಕೆ ಒಯ್ಯುವಲ್ಲಿ ಅವರ ಕಾರ್ಯ ನಡೆಯಲಿ ಮತ್ತು ಇನ್ನಷ್ಟು ಹೆಚ್ಚಿಗೆ ಅವರಿಗೆ ಉನ್ನತ ಸ್ಥಾನ ಸಿಗಲಿ ಎಂದರು. ಈ ವೇಳೆ ಗೆಳೆಯರ ಬಳಗದಿಂದ ಸಿಹಿ ತಿನ್ನಿಸಿ ಹೂಮಾಲೆ ಹಾಕುವ ಮೂಲಕ ವಿಶೇಷವಾಗಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕಾಮರಾಜ್ ಬಿರಾದರ, ಅಮರೇಶ್ ಗುಳಿ, ಮುತ್ತಣ್ಣ ಕಡಿ, ಸದಾಶಿವ ಮಠ, ಟಿ ವಿಜಯ್ ಭಾಸ್ಕರ, ಶ್ರೀಶೈಲ್ ಪೂಜಾರಿ, ಸುನಿಲ್ ನಾಗಮೂತಿ, ಸೋಮು ಮೇಟಿ, ಸಂಗನಗೌಡ ಪಾಟೀಲ, ಹುಸೇನ್ ಮುಲ್ಲಾ, ಸಂಗಪ್ಪ ಮೇಲಿನಮನಿ, ಹರೀಶ್ ಬೇವೂರ್, ಉದಯ್ ರಾಯಚೂರ, ಸುಭಾಷ್ ಪತ್ತಾರ್, ರವಿ ಪಾಟೀಲ, ದಾವಲ್ ಗೊಳಸಂಗಿ, ರಂಜಾನ್ ನದಾಫ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸನ್ಮಾನವನ್ನು ಸ್ವೀಕರಿಸಿಕೊಂಡು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಅಶೋಕ್ ಚಟ್ಟರ್ ಅವರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು.
ಗೆಳೆಯರ ಬಳಗಕ್ಕೆ ಧನ್ಯವಾದ ತಿಳಿಸುತ್ತಾ, ಇವತ್ತು ಖುಷಿ ವಿಷಯ ಏನಪ್ಪಾ ಅಂತಂದ್ರ, ನಾವು ಮತ್ತೊಮ್ಮೆ ಖುಷಿ ಸಂದರ್ಭಕ್ಕ ನಮ್ಮ ಸ್ವಾಮಿಗಳ ಹೋಟೆಲ್ನಾಗ ಸೇರಿದ್ವಿ. ಈಗ ಒಂದ್ ಎರಡು ಮೂರು ತಿಂಗಳ ಗತಿಸಿ ಮತ್ತೆ ನಮ್ಮಲ್ಲಿ ಯಾವುದೋ ಯಾವುದೋ ಕ್ರಿಯಾ ಚಟುವಟಿಕೆಗಳು ಆಗಿದ್ದಿಲ್ಲ. ಮತ್ತೊಂದು ಕ್ರಿಯಾ ಚಟುವಟಿಕೆ ಏನಪ್ಪಾ ಅಂದ್ರೆ, ಖುಷಿ ವಿಷಯಪ್ಪ ಅಂದ್ರೆ, ನಮ್ಮ ಗೆಳೆಯರ ಬಳಗದ ಸದಸ್ಯರೊಬ್ಬರು ಈ ಪ್ರತಿಷ್ಠಿತ ವೀರಶೈವ ಲಿಂಗಾಯತ ಸಮುದಾಯದ ಬಣಜಿಗ ಸಮುದಾಯದ ತಾಲೂಕಾ ಅಧ್ಯಕ್ಷರಾಗಿರುವಂತ, ನಮ್ಮೆಲ್ಲ ಇಲ್ಲೆಲ್ಲ ನಾವು ಸೇರಿರುವಂತ ಇದ್ರ ಗೆಳೆಯರಲ್ಲಿನೇ ಅತಿ ಹೆಚ್ಚಿನ ವಯಸ್ಸಿನವರಾಗಿರುವಂತ ಅಶೋಕಣ್ಣ ಚಟ್ರ ಮಾಲಕರು. ಅವ್ರಿಗೆಲ್ಲರೂ ನಾವು ಪ್ರೀತಿಯಿಂದ ಚಟ್ರ ಮಾಲಕರಂತೆ ಕರಿತೀವಿ. ಯಾರು ಅಶೋಕಣ್ಣರಂತಲ್ಲ, ಚಟ್ರ ಮಾಲಕರು ಅನ್ನುವಂತ ಪ್ರೀತಿಯಿಂದ ಕರೆಯುವಂತ ಹೆಸರು. ಅವರು ನಮ್ಮ ಮುದ್ದೇಬಿಹಾಳ ಪಟ್ಟಣಕ್ಕಲ್ಲದೆ ಇಡೀ ಗ್ರಾಮಾಂತರ ಪ್ರದೇಶ ಇರ್ಬೋದು, ಜಿಲ್ಲೆಯಾದ್ಯಂತ ತಮ್ಮದೇ ಆದಂತ ಈ ಕಿರಾಣಿ ವ್ಯಾಪಾರದಲ್ಲಿ ಹೆಸರನ್ನ ಮೂಡಿಸಿ ತಮ್ಮದೇ ಆದಂತ ಹೆಸರು. ಅವರು ತಮ್ಮ ವ್ಯಾಪಾರದ ಜೊತೆಗೇನೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾರಂತೇಳಿ ಅವರನ್ನ ಗುರುತಿಸಿ ಇವತ್ತು ಸಮುದಾಯ ಅವರನ್ನ ತಾಲೂಕು ಅಧ್ಯಕ್ಷರು ಮಾಡಿದ್ದಕ್ಕೆ ಆ ಸಮುದಾಯದ ಜನರಿಗೆ ನಾ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಯಾಕಪ್ಪ ಅಂತಂದ್ರೆ ಅವರಲ್ಲಿರುವಂತ ಪ್ರತಿಭೆ ಏನಪ್ಪಾ ಅಂದ್ರೆ, ಅವರ ಕಿರಾಣಿಗೆ ಸಂಬಂಧಪಟ್ಟಿರುವಂತದ್ದು ಅಲ್ಲದೆ ಸಮಾಜಕ್ಕಾಗಿ ತಮ್ಮ ಬಿಡುವು ಕೊಟ್ಟು ಕೆಲಸ ಮಾಡ್ತಾರ ಅನ್ನೋ ಕಾರಣಕ್ಕನೇ ಅವರಿಗೆ ಆ ಹುದ್ದೆಯನ್ನ ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾ, ಅವ್ರಿಗೆ ಭಗವಂತ ಆಯುರ್ ಆರೋಗ್ಯ ಆರೋಗ್ಯವನ್ನ ಕೊಡ್ಲಿ, ಅವರಿಗೆ ಆ ಆರೋಗ್ಯ ಕೊಡುವಂತದ್ದು ಹೆಚ್ಚಿಂದಾಗ್ಲಿ. ಅಲ್ಲೇ ಐಶ್ವರ್ಯ ರಗಡ್ ಕೊಟ್ಟಾನ ಭಗವಂತ. ಆ ಐಶ್ವರ್ಯವನ್ನ ಜನರಿಗೆ ದಾರೆ ಎರೆದು ಜನರಿಗೆ ದಾರೆ ಎರೆದು ಆ ಸಮಾಜವನ್ನ ಅಭಿವೃದ್ಧಿ ಕೆಲಸವನ್ನ ಮಾಡುವಂತ ಭಗವಂತ ಅವರಿಗೆ ಶಕ್ತಿಯನ್ನ ನೀಡ್ಲಿ ಅನ್ನುವಂತ ಮಾತನ್ನ ಹೇಳ್ತಾ, ಅವರಿಗೆ ಮತ್ತೊಮ್ಮೆ ಜನರಿಗೆ ಅವರು ತಮ್ಮ ಹುದ್ದೆಯಲ್ಲಿರುವ ಸಂದರ್ಭದಲ್ಲಿ ಬಹಳಷ್ಟು ಸಮುದಾಯದ ಕೆಲಸ ಕಾರ್ಯಗಳನ್ನ ಮಾಡ್ಲಿ ಅಂತ ಹೇಳಿ ನಾನು ಎರಡು ಮಾತನ್ನು.
ಪ್ರತಿಯೊಬ್ಬರಿಗೆ ಮಾರ್ಗದರ್ಶನ ನೀಡ್ತಕ್ಕಂಥವ್ರು. ಇವತ್ತ ಬಣಜಿಗ ಸಮಾಜದ ಅಧ್ಯಕ್ಷರಾಗಿರೋದು ನಮ್ಮೆಲ್ಲ ನಮ್ಮ ಸ್ನೇಹಿತರ ಬಳಗಕ್ಕೆ ಒಂದು ಹೆಮ್ಮೆಯ ವಿಷಯ. ನಮ್ಮ ಸ್ನೇಹಿತರ ಬಳಗದಿಂದ ಮತ್ತೊಬ್ಬ ವ್ಯಕ್ತಿ ಈಗ ನಮ್ಮ ತಾಲೂಕಾ ಮಟ್ಟದ ಅಧ್ಯಕ್ಷ ಆಗಿದ್ದು ನಮ್ಮೆಲ್ಲ ಸ್ನೇಹಿತರಿಗೆ ತುಂಬಾ ಖುಷಿ ಕೊಡ್ತದ. ಆದ್ರಿಂದ ನಮ್ಮೆಲ್ಲ ಸ್ನೇಹಿತರ ಪರವಾಗಿ ಅವ್ರಿಗೆ ಕೇಳ್ಕೊಳ್ಳೋದೊಂದೇ, ಎಲ್ಲ ತಮ್ಮ ಸಮಾಜದ ಬಡ ವಿದ್ಯಾರ್ಥಿಗಳಿಗೆ ಹಾಗೂ ನಿರ್ಗತಿಕರಿಗೆ, ಇನ್ನೂ ಸ್ವಲ್ಪ ಹಿಂದುಳಿದಿರ್ತಕ್ಕಂಥವ್ರಿಗೆ ಸಹಾಯ ಮಾಡತಕ್ಕಂಥ ಶಕ್ತಿಯನ್ನ ಭಗವಂತ ಕೊಡ್ಲಿ. ಅವ್ರನ್ನ ಆದಷ್ಟು ಆ, ವಿದ್ಯಾರ್ಥಿಗಳಿಗೆ ಒಂದು ಉತ್ತಮ ಮಾರ್ಗದರ್ಶನ ಮಾಡಿ ಅವ್ರಿಗೆ ಶಿಕ್ಷಣದಲ್ಲಿ ಸಹಾಯ ಮಾಡತಕ್ಕಂಥ ಶಕ್ತಿಯನ್ನು ಕೊಟ್ಟು, ತಾವೆಲ್ಲ ಆ ಸಹಕಾರ ಕೊಟ್ಟು ಹೆಚ್ಚಿ ಹೆಚ್ಚಿನ ಮಕ್ಕಳಿಗೆ ಸ್ವಲ್ಪ ಶಿಕ್ಷಣಕ್ಕೆ ಸಹಾಯ ಮಾಡ್ತಕ್ಕಂಥದ್ದನ್ನ ಕೆಲಸಗಳನ್ನ ತಾವು ಮಾಡ್ತಿರೋದ್ ನಾವು ನಂಬೇವಿ. ನಮ್ಮೆಲ್ಲ ಸ್ನೇಹಿತರ ಬಳಗದಲ್ಲಿ ನಿಮ್ಗೆ ಅವ್ರ ಜೊತೆ ಸಾಥ್ ಇದ್ದೇ ಇರ್ತೀವಿ ಅಂತ ಹೇಳ್ತಕ್ಕಂಥ ಒಂದು ಮಾತುಗಳನ್ನ ಹೇಳ್ತಾ, ಆ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾವು ಇನ್ನೂ ಅತಿ ಹೆಚ್ಚೆಚ್ಚು ಸ್ಥಾನಮಾನಗಳನ್ನ ಜಿಲ್ಲಾ ಮಟ್ಟದಾಗ ಸಿಗ್ಲಿ ಅಂತಕ್ಕಂಥದ್ದನ್ನ ನಾವು ಶುಭ ಹಾರೈಸ್ತಾ, ಈಗ ತಾಲೂಕಾ ಮಟ್ಟದಲ್ಲಿ ಅವರು ಅತ್ಯುತ್ತಮವಾದ ಕಾರ್ಯನಿರ್ವಹಿಸ್ತಾ ಅಂತ ಅನ್ಕೊಂಡು ನಾವು ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ನಮ್ಮ ಒಂದು ಈ ಸ್ನೇಹಿತರ ಬಳಗದಲ್ಲಿ ಹಿರಿಯರು ಆದಂತ ಅಶೋಕಣ್ಣ ಚಟ್ಟೇರವರು ಇವತ್ತಿನ ದಿವಸ ನಮ್ಮ ಒಂದು ಈ ಒಂದು ಆ, ಬಣಜಿಗ ಸಮಾಜದ ಅಧ್ಯಕ್ಷರಾಗಿ ಇವತ್ತಿನ ದಿವಸ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಸ್ನೇಹಿತರ ಬಳಗದಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಮುದ್ದೇಬಿಹಾಳದಲ್ಲಿ ಪ್ರತಿಷ್ಠಿತ ಒಂದು ಸಮಾಜದ ಬಣಜಿಗ ಸಮಾಜವನ್ನು ನಮ್ಮ ಅಶೋಕಣ್ಣ ಅವರು ಮುನ್ನಡೆಸುತ್ತಾ ಮತ್ತು ಸಮಾಜದ ಏಳಿಗೆಗಾಗಿ, ಸಮಾಜದ ಅಭಿವೃದ್ಧಿಗಾಗಿ ಮತ್ತು ಹಗಲೇಳು ಸಮಾಜದ ಒಂದು ಉತ್ತುಂಗಕ್ಕೆ ತರಲು ಅವರು ಹಗಲೇಳು ಶ್ರಮಿಸ್ತ ಶ್ರಮ ಶ್ರಮ ವಹಿಸ್ತಾರೆ. ಅದೇ ರೀತಿಯಾಗಿ ಸಮಾಜಕ್ಕೆ ತಮ್ಮ ತಾವು ಅಧ್ಯಕ್ಷರಾಗಿಂದ ಏನಾದರೂ ಒಂದು ಕೊಡುಗೆ ನೀಡುವ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆಯದನ್ನು ಬಯಸುತ್ತಾರೆ ಅಂತ ಹೇಳ್ತಾ, ಇವತ್ತಿನ ದಿವಸ ಅವರು ಒಂದು ಅಧ್ಯಕ್ಷ ಆಗಿರುವಂತ ತಮ್ಮ ಎಲ್ಲ ಸ್ನೇಹಿತರ ಬಳಗಕ್ಕೂ ಒಂದು ತುಂಬು ಹೃದಯದ ಸಂತೋಷವಾಗಿದೆ. ಅದಕ್ಕಾಗಿ ಅವರಿಗೆ ಇವತ್ತಿನ ದಿವಸ ನಾನು ಹಾರ್ದಿಕ ಅಭಿನಂದನೆ ಸಲ್ಲಿಸುತ್ತಾ.
ಬಣಜಿಗ ಸಮಾಜದ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಅಶೋಕಣ್ಣ ಚೆಟ್ಟರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಕಣ್ಣವರು ಇವತ್ತು ಒಂದು ಪ್ರತಿಷ್ಠಿತ ಒಂದು ಸಮಾಜದ ಅಧ್ಯಕ್ಷರಾಗ್ಯಾರ. ಅದಕ್ಕೆ ಅವ್ರು ಕಾರ್ಯಶೀಲರದಾರ. ಯಾವತ್ತೂ ಸದಾ ಎಲ್ಲರೂ ಕೂಡ ನಗ ನಗ್ನಗ್ತಾ ಆ, ನಮ್ಮ ಸ್ನೇಹಿತರವರು. ಅದಕ್ಕೆ ಅವ್ರಿಗೆ ದೊಡ್ಡ ಜವಾಬ್ದಾರಿ ಕೊಟ್ಟರೆ ಆ ತಾಯಿ ಗ್ರಾಮ ದೇವತೆ ಅವರಿಗೆ ಒಳ್ಳೇದು ಮಾಡ್ಲಿ. ಮುಂದೆ ಅದೊಂದು ಜವಾಬ್ದಾರಿ ನಿಭಾಯಿಸ್ಕೊಂಡು ಹೋಗೋಕೆ ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊಂಡು.
ಪ್ರತಿಷ್ಠಿತ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಒಂದು ಪಂಗಡ ಆಗಿರುವಂತಹ ಬಣಜಿಗ ಸಮಾಜದ ಶ್ರೇಯಸ್ಸಿಗಾಗಿ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕಾಗಿ ನಮ್ಮ ಹಿರಿಯರು ಆಗಿರುವಂತಹ ಅಶೋಕಣ್ಣ ಚೆಟ್ಟರ್ ಅವರಿಗೆ ಸಮಾಜದ ಅಭಿವೃದ್ಧಿಗಾಗಿ, ಸಮಾಜದ ಏಳಿಗೆಗಾಗಿ, ಸಮಾಜದ ಯಶಸ್ವಿಗಾಗಿ, ಸಮಾಜದಲ್ಲಿ ನಡೆಯುವಂತಹ ವಿನೂತನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂತಹ ಮಹದಾಶೆಯನ್ನ ಇಟ್ಕೊಂಡು ನಾವೆಲ್ಲ ಸ್ನೇಹಿತರ ಬಳಗದವರು ಬರುವಂತಹ ದಿನಗಳಲ್ಲಿ ಸ್ವಂತಕ್ಕಾಗಿ ಸ್ವಲ್ಪ, ಸಮಾಜಕ್ಕಾಗಿ ಸರ್ವಸ್ವ ಎನ್ನುವಂತೆ ಅತಿ ಹೆಚ್ಚು ಸಮಯವನ್ನ ಸಮಾಜದ ಅಭಿವೃದ್ಧಿಗೋಸ್ಕರ ಕೊಡೋಲ್ರ ಇಲ್ಲಿ ಸಿದ್ಧರಾಗಿದ್ದಾರೆ ಅಂತ ಮನೋಭಾವನೆಯನ್ನ ಇಟ್ಕೊಂಡು ನಮ್ಮೆಲ್ಲ ಸ್ನೇಹಿತರ ಹೃದಯ ಬಳಗದ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದ.
ನನ್ನನ್ನು ಮುದ್ದೇಬಿಹಾಳ ತಾಲೂಕಾ ಬಣಜಿಗ ಸಮಾಜದ ಅಧ್ಯಕ್ಷನನ್ನಾಗಿ ಮಾಡಿದ ನಮ್ಮ ಸಮಾಜದ ಸರ್ವ ಬಾಂಧವರಿಗೂ ಮೊದಲು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತು ನನ್ನನ್ನು ಈ ಕ ಇಲ್ಲಿ ಕರೆಸಿ ನನ್ನನ್ನು ಸನ್ಮಾನಿಸಿದ ನಮ್ಮ ಆತ್ಮೀಯ ಗೆಳೆಯ ಮಿತ್ರ ಎಲ್ಲರಿಗೂ ಅನಂತ ಅನಂತ ಹೃದಯಪೂರ್ವಕ ಧನ್ಯವಾದಗಳು. ತಮ್ಮ ಮಾತನ್ನು ನಾನು ಯಾವುದೇ ಥರದ ಚ್ಯುತಿ ಬರಲಾರಂಗೆ ಎಲ್ಲ ನಮ್ಮ ಸಮಾಜದ ಬೆಳವಣಿಗೆಗೆ, ಎಲ್ಲ ಸಮಾಜದವರ ಜೊತೆ ಸಂಬಂಧಗಳನ್ನು ಉತ್ತಮವಾಗಿ ಇಟ್ಟುಕೊಂಡು, ಎಲ್ಲ ಸಮಾಜದವರ ಜೋಡಿ ಸಂಬಂಧ ಬೆಳೆಸಿ ಪ್ರೀತಿಯಿಂದ ಇರ್ತೇನೆಂದು, ನಮ್ಮ ಸಮಾಜದ ಅಭಿವೃದ್ಧಿಗೆ ಬ ಸ ಕಂಕಣಬದ್ಧವಾಗಿ ಇರ್ತೇನೆಂದು ಭಾಷೆ ಕೊಡ್ತೇನೆ.
ಶಬಾಷ್.